ಇದು ಸುಮಾರು 8.75 ಕೋಟಿದು ಕಾಮಗಾರಿ ಪ್ರಗತಿಯಲ್ಲಿದೆ. 2-3 ದಿವಸಗಳ ಹಿಂದೆ ಮೇಲೆ ಕಾಂಕ್ರೀಟ್ ಹಾಕುವಂಥ ಕೆಲಸ ಇತ್ತು. ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ಸದಸ್ಯರಿಗೆಲ್ಲ ಜವಾಬ್ದಾರಿ ಹಿಡಿದು ನನಗೆ ವಿಧಾನಸಭೆ ಅಧಿವೇಶನ ಇತ್ತು. ಕಾಮಗಾರಿ ಗುಣಮಟ್ಟ ಕಾಯ್ದುಕೋಬೇಕು ಮತ್ತು ಯಾವುದೇ ರೀತಿ ಇಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಅವರ ಸಹಕಾರವನ್ನು ನೀಡಬೇಕು ಅಂತ ಹೇಳಿದೆ. ನಮ್ಮ ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ಸದಸ್ಯರೆಲ್ಲ ಇಲ್ಲಿದ್ದು ಇಲ್ಲಿ ಕಾಮಗಾರಿ ಗುಣಮಟ್ಟ ಕಾಯ್ದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಈಗ ಇದು 60 ಬೆಡ್ ಇದ್ದಿದ್ದು ಈಗ ಇನ್ನೊಂದು 40 ಬೆಡ್ಡು ಹೆಚ್ಚುವರಿ ಆಗುತ್ತೆ. 100 ಬೆಡ್, 100 ಹಾಸಿಗೆಗಳ ಆಸ್ಪತ್ರೆ ಆಗ್ತದೆ. ಈಗ ಅಲ್ಲಿ ಈಗಾಗಲೇ 100 ಹಾಸಿಗೆಗಳ ಆಸ್ಪತ್ರೆ ಇದೆ. ಈಗ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದಕ್ಕೆ ಒಂದು ಎಲ್ಲ ರೀತಿ ಸಮಗ್ರ ಯೋಜನೆಯನ್ನು ನಾವು ರೆಡಿ ಮಾಡಿದ್ದೀವಿ. ಈಗ ಅದಕ್ಕೆ ಅನುದಾನ ಒಂದು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಬೇರೆ ಒಂದು ತುರ್ತು ಸೇವೆಗಳ ಒಂದು ವ್ಯವಸ್ಥೆಗೂ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಹೇಳ್ತೀನಿ ಮುಂದೆ, ಅದೆಲ್ಲ ಆದಮೇಲೆ ಅದಕ್ಕೆ ಒಂದು ತಮ್ಮ ಗಮನಕ್ಕೆ ತರ್ತೀವಿ. ಅದರಿಂದ ಒಟ್ಟಲ್ಲಿ ಇವತ್ತು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜಿದೆ. ಅಲ್ಲಿ ಒಂದು ಆಸ್ಪತ್ರೆ ಈಗ ಸದ್ಯಕ್ಕೆ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೀತಾ ಇದೆ. ಅಲ್ಲಿಗೆ ಸುಮಾರು 9 ಕೋಟಿ ಚಿಲ್ಲರೆದು ಟೆಂಡರ್ ಆಗ್ತಾ ಇದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಪ್ರತ್ಯೇಕವಾಗಿ ಕಟ್ತಾ ಇದ್ದೀವಿ. CT scan ಇದೆ. ಅದು ಈ ಒಂದು ಹಳೆ ಆಸ್ಪತ್ರೆಯಲ್ಲಿ, ಈಗ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅಂತ ಹಳೆ ಆಸ್ಪತ್ರೆಯಲ್ಲಿ ಏನು ಪ್ರಾರಂಭ ಮಾಡಿದ್ವಿ ನಾನು ಮಂತ್ರಿ ಆದಮೇಲೆ, ಅಲ್ಲಿದೆ. ಈಗ ಅದನ್ನೆಲ್ಲ ಒಂದೇ ಕಡೆ MRI ಕೊಡ್ತೀವಿ ಅಂತ ಹೇಳಿದ್ದಾರೆ ಮಂತ್ರಿಗಳು, ವೈದ್ಯಕೀಯ ಶಿಕ್ಷಣ ಸಚಿವರು. ಯಾಕಂದರೆ ಮೆಡಿಕಲ್ ಕಾಲೇಜ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ಅಲ್ಲೂ ಮೇಲ್ಗಡೆ ಅಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗೆ ಮೇಲ್ಗಡೆ 2 ಅಂತಸ್ತುಗಳನ್ನು ಮಾಡಬೇಕು, ಒಂದೆರಡು ಫ್ಲೋರ್ನ ಹೆಚ್ಚುವರಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈ ರೀತಿಯಾಗಿ ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಸುಧಾರಿಸಬೇಕು. ನಮಗೆ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ವೈದ್ಯರು. ಇವತ್ತು ಸುಮಾರು ಬಾರಿ ನಾವು ಬೇರೆ ಬೇರೆ ಒಂದು ಯೋಜನೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ವೈದ್ಯರ ನೇಮಕಾತಿಗೆ ನಾವು ಕರೆದಾಗ ಅಷ್ಟು ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ. ಕಾರಣ ಕೆಲವರು ಭಾಳ ಜನ PG ಎಕ್ಸಾಮ್ಗೆ, ನೀಟ್ ಎಕ್ಸಾಮ್ಗೆ ಓದಬೇಕು ಅನ್ನೋದು, ಕೆಲವರು ಬರೋದಿಲ್ಲ, ಬಂದರೆ ರಜಾ ಕೊಡ್ತಾರೆ. ಸ್ವಲ್ಪ ಇದು ನಮಗೆ ತಜ್ಞರದ್ದು ಸಮಸ್ಯೆ ಇದೆ. ಈಗ ಇವೆಲ್ಲ ಇದ್ದರೂ ಕೂಡ ಇವತ್ತು ನಿರಂತರವಾಗಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥೆ ಸುಧಾರಣೆ ಆಗಬೇಕು, ವೈದ್ಯರ ಮನಸ್ಥಿತಿಯೂ ಬದಲಾವಣೆ ಆಗಬೇಕು ಮತ್ತು ಈ ಸರ್ಕಾರಿ ವ್ಯವಸ್ಥೆ ಮೇಲೆ ಸಾರ್ವಜನಿಕರಿಗೆ ನಂಬಿಕೆ ಬರಬೇಕು. ಈ ನಿಟ್ಟಿನಲ್ಲಿ ನಾವು ಎಲ್ಲ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು ನಮ್ಮದು.
ನಗರನೂ ದೊಡ್ಡದು, ತಾಲೂಕು ದೊಡ್ಡದು. ಅದರಿಂದ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜ್ ಇರೋದ್ರಿಂದ ಇದನ್ನು ಇಲ್ಲಿ ನಮ್ಮ ಆಸ್ಪತ್ರೆನ ಉನ್ನತ ಮಟ್ಟಕ್ಕೆ ದರ್ಜೆಗೆ ಈಗಾಗಲೇ ನೋಡಿ, ಇದು 100 ಹಾಸಿಗೆ ಆಯಿತು, ಅದು 100 ಹಾಸಿಗೆ ಆಯಿತು. ಇನ್ನೊಂದು ಬೇರೆ ಒಂದು ಸದ್ಯದಲ್ಲೇ ಅದನ್ನು ಕೂಡ ಒಂದು 2 ತಿಂಗಳಲ್ಲಿ ತಮ್ಮ ಗಮನಕ್ಕೆ ತರ್ತೀನಿ. ಸೊ ಅದು ಆಗುತ್ತೆ. ಆಮೇಲೆ ಈ ಆಸ್ಪತ್ರೆಯಲ್ಲಿ ಮತ್ತೆ ಇನ್ನೊಂದು 70-80 ಬೆಡ್ ಹೆಚ್ಚು ಮಾಡುವಂಥದ್ದಕ್ಕೆ ಒಂದು ಯೋಜನೆ ರೆಡಿ ಮಾಡಿದ್ದೀವಿ. ಮೇಲೆ ಇನ್ನೂ 2 ಫ್ಲೋರ್ ಕಟ್ಟಬೇಕು ಅಂತಕ್ಕಂಥ ಯೋಜನೆ ಇದೆ ಹಳೆ ಆಸ್ಪತ್ರೆ ಮೇಲೆ. ಒಟ್ಟಾರೆಯಾಗಿ ಅದನ್ನು ಒಂದು ಖಾಸಗಿ ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯ ಇರ್ತದೆ ಆ ರೀತಿ ಅದನ್ನು ವಿನ್ಯಾಸವನ್ನು ಮಾಡಿಸುವಂಥ ಕೆಲಸ ಆಗಿದೆ. ಆದರೆ ಹಣದ ಅನುದಾನದ ಒಂದು ವ್ಯವಸ್ಥೆ ಮಾಡಬೇಕು. ಅದಕ್ಕೂ ಕೂಡ ಏನೇನೋ ಬೇರೆ ಬೇರೆ ಮಾರ್ಗಗಳನ್ನು ಹುಡುಕ್ತಾ ಇದ್ದೀನಿ. ಖಂಡಿತ ಈ ಒಂದು 4 ವರ್ಷ ನನಗಿನ್ನ ಅವಧಿ ಇದೆ. 4 ವರ್ಷದಲ್ಲಿ ಅದನ್ನು ಆದಷ್ಟು ಅದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡಿ ಇವತ್ತು ಒಳ್ಳೆಯ ಸೇವೆ, ವೈದ್ಯಕೀಯ ಸೇವೆ ನಮ್ಮ ತಾಲೂಕಿನ ಜನತೆಗೆ ಸಿಗಬೇಕು, ಪಕ್ಕದ ಶಿಡ್ಲಘಟ್ಟಕ್ಕೂ ಸಿಗಬೇಕು, ಇನ್ನು ಬೇರೆಯವರು ಅಲ್ಲಿ ಹತ್ತಿರದಲ್ಲಿರ್ತಕ್ಕಂಥವ್ರಿಗೂ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಯೋಜನೆ ಹಾಕಿದೆ.
ಸರ್, ಮತ್ತೆ ಸರ್ಕಾರಿ ಆಸ್ಪತ್ರೆ
ಇದು ನಾನು ಗಮನಕ್ಕೆ ತಂದು ಖಂಡಿತ ಇದು ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ. ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರಿಕೊಂಡಿರ್ತಕ್ಕಂಥ ವೈದ್ಯರು ಅವ್ರಿಗೆ ಗೊತ್ತಿದೆ, ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ. ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ, ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸೋಕ್ಕೆ ಆಗದೆ ಇರ್ತಕ್ಕಂಥದ್ದು. ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳಿದ್ದೀವಿ. ಅದನ್ನು ತನಿಖೆ ಅವರು ಅದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು. ನಾನು DHO ಅವ್ರಿಗೂ ಹೇಳ್ತೀನಿ. ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು. ಯಾಕಂದರೆ ನಾನು ಹಿಂದೆನೂ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲ ಹೇಳಿದ್ದೆ, ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು. ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವರಿಗೆ ಅವಕಾಶ ಇಲ್ಲ. ಅದರಿಂದ ಅದನ್ನು ನಿರ್ಬಂಧ ಏನಿಲ್ಲ, ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ, ಅವರ ಹೆಸರಲ್ಲಿ ಮಾಡಬಾರ್ದು. ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ, ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ದರೂ ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಒಪ್ತಕ್ಕಂಥ ವಿಚಾರ ಅಲ್ಲ. ಖಂಡಿತ ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ ನಾವು. ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಅದನ್ನು ಖಂಡಿತ ಮಾಡ್ತೀವಿ. ಸಾರ್ವಜನಿಕರು ಅಷ್ಟೇ ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನು ಗಮನಕ್ಕೆ ತರಬೇಕಾಗುತ್ತೆ. ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು, ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಯಾವ ರೀತಿ ದೂರು ಕೊಡಬೇಕು, ಯಾರಾದರೂ ಹಣ ಕೇಳಿದ್ರೆ ಅಂತೇಳಿ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ಆಲೋಚನೆ ಮಾಡಿ.
ಮತ್ತು ಸರ್, ಇಲ್ಲಿ ಕೆಲ ಚಿಕಿತ್ಸೆಗಳು ವೈದ್ಯರು ಇಲ್ಲದ ಕಾರಣ ಬೇರೆ ಕಡೆ ಹೋಗುವ ಪರಿಸ್ಥಿತಿ ಉದ್ಭವ ಆಗಿದೆ ಸರ್. ಅದಕ್ಕೇನಾದರೂ ವೈದ್ಯರು ತುಂಬಕ್ಕೇನಾದರೂ?
ಈಗ ಅದನ್ನೇ ನಾನು ಹೇಳಿದ್ದು. ಇವತ್ತು ನಿರಂತರವಾಗಿ ಈಗ ಕೂಡ ನಾವು ಕರೆದಿದ್ದೀವಿ, ಕಾಲ್ಫರ್ ಮಾಡಿದ್ದೀವಿ. ಭಾಳಷ್ಟು ತಜ್ಞ ವೈದ್ಯರ ನೇಮಕಾತಿಗೆ ಸರ್ಕಾರ ತಯಾರಿದೆ ವಿವಿಧ ಯೋಜನೆಗಳಲ್ಲಿ. ಅಂದರೆ ನೇರ ನೇಮಕಾತಿ ಒಂದು ಕಡ್ಡಾಯ ಏನೋ ಒಂದು ಪರ್ಮನೆಂಟ್ ಕಾಯಂ ನೇಮಕಾತಿ ಬಗ್ಗೆ ಇನ್ನೂ ಸರ್ಕಾರ ತೀರ್ಮಾನ ಮಾಡಬೇಕು. ಆದರೆ ಏನು ಇದನ್ನು ಏನು ಗುತ್ತಿಗೆ ಆಧಾರದ ಮೇಲೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೆಗೆದುಕೊಳ್ಳುವಂಥದ್ದಕ್ಕೆ ಅಧಿಕಾರ ಇದೆ DHOಗೆ. ಈಗ ಕಾಲ್ಫರ್ ಮಾಡಿದ್ದಾರೆ. ಇವತ್ತು ನರ್ಸಿಂಗ್ ಇದೆ, ಬೇರೆ ಬೇರೆ ಸ್ಟಾಫ್ ಇದೆ, ಸ್ಪೆಷಲಿಸ್ಟ್ ವೈದ್ಯರದ್ದು ದೊಡ್ಡ ಪಟ್ಟಿ ಇದೆ. ಈಗ ಅರ್ಜಿಗಳೆಲ್ಲ ಹಾಕ್ತಾ ಇದ್ದಾರೆ. ನೋಡೋಣ, ಈಗ ವೈದ್ಯರು ಮುಂದೆ ಬರ್ತಾ ಇಲ್ಲ, ಸರ್ಕಾರ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ. ಆದರೂ ಇವತ್ತು ನಮ್ಮ ಪ್ರಯತ್ನ ನಿರಂತರವಾಗಿದೆ. ಇದು ಎಲ್ಲ ವೈದ್ಯಕೀಯ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥವ್ರ ಮೇಲೂ ಅವಲಂಬಿತವಾಗಿರ್ತದೆ. ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಗ್ರಾಮೀಣ ಪ್ರದೇಶದಿಂದ ಕೂಡ ಭಾಳ ಜನ ಹೋಗಿ ಮೆಡಿಕಲ್ ಡಾಕ್ಟರ್ಸ್ ಆಗ್ತಾರೆ. ಎಲ್ಲೊಂದು ಕಡೆ ಅವರು ಕೂಡ ನಾವು ಈ ಭಾಗದಲ್ಲೇ ಬಂದು ನಮ್ಮ ಊರು, ನಮ್ಮ ಭಾಗದಲ್ಲೇ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಾಗ ಮಾತ್ರ ಇದು ನಾವು ಫಿಲಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಪ್ರಯತ್ನ ನಿರಂತರ ಸಾಗ್ತಾ ಇದೆ.
ಕಾರುಗಳಲ್ಲಿ ಎಲ್ಲಂದ್ರಲ್ಲಿ ನಿಲ್ಲಿಸ್ತಾ ಇದ್ದಾರೆ.
ಕರಿತೀವಿ.
ಅವಧಿ
ಇದು ನಗರದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಆಸ್ಪತ್ರೆ. ಇವತ್ತು ಯಾರೇ ಟೆಂಡರ್ ಕರೆದಿದ್ರು ಕೂಡ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಂಥವ್ರು ಕಮ್ಮಿ ಇಲ್ಲ. ಇವತ್ತು ಅಂಗಡಿಗಳಿಗೆ ಹೋಗುವಂಥವ್ರು ಒಳಗೆ ಅಲ್ಲಿ ಆ ಕಡೆ ಅಷ್ಟಂತೂ ಒಳಗೆ ನಿಲ್ಲಿಸ್ಬಿಡೋದು, ಆಚೆ ಹೋಗೋದು. ಅವರು ಅಕಸ್ಮಾತ್ ಏನೋ ದುಡ್ಡು ಸಿಗತ್ತೆ ಅಂತ ಒಳಗೆ ನಿಲ್ಲಿಸ್ಬಿಟ್ಟು ಆಚೆವರೆಗೂ ಅವಕಾಶ ಕೊಡುವಂಥ ಕೆಲಸ ಆಗ್ತಾಯಿದೆ. ಅದರಿಂದ ಇವತ್ತು ಈಗ ಪಾರ್ಕಿಂಗ್ ವ್ಯವಸ್ಥೆಯನ್ನು ಇವೆಲ್ಲ ಟೆಂಡರ್ ಕರೆದು ಗುತ್ತಿಗೆ ಕೊಟ್ಟು ಮಾಡುವಂಥದ್ದು ಇಲ್ಲ, ಅದನ್ನು ಬಿಗಿಗೊಳಿಸುವಂಥದ್ದಕ್ಕೆ ಮತ್ತೊಂದಕ್ಕೆ ನಾನು ಯಾಕಂದರೆ ವೈದ್ಯರು ಅದು ಮಾಡಬೇಕು, ಈ ಕಡೆ ಸೇವೆಗಳು ಮಾಡಬೇಕು, ಇವೆಲ್ಲ ಇದೆ.
ಪ್ರಯತ್ನ ಮಾಡ್ತಾ ಇದ್ದೀವಿ.
ಅದರಿಂದ ಇವೆಲ್ಲ ಕೆಲವು ಸಾರ್ವಜನಿಕರನ್ನು ನಾನು ವಿನಂತಿಸ್ಕೊಳ್ತೇನೆ, ಆಸ್ಪತ್ರೆ ಆವರಣದಲ್ಲಿ ದಯವಿಟ್ಟು ಸ್ವಲ್ಪ ಶಿಸ್ತದಿಂದ ಒಂದು ವ್ಯವಸ್ಥಿತವಾಗಿ ಒಂದು ಮುಂದೆ ಇದಕ್ಕೆಲ್ಲ ಸ್ವಲ್ಪ ಡಿಸೈನ್ ಮಾಡ್ತೀವಿ ಒಂದು ಇದು. ಯಾಕಂದರೆ ಸ್ವಲ್ಪ ನೋಡಿ, ಇಲ್ಲೆಲ್ಲ ಎಲ್ಲಂದ್ರಲ್ಲಿ ನಿಲ್ಲಿಸುವಂಥದ್ದು ಇದೆ ಇಲ್ಲಿ, ನಾನು ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಡೆಸಿಗ್ನೇಟೆಡ್ ಆಗಿ ಕರೆಕ್ಟಾಗಿ ಎಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸ್ಬೇಕು, ಎಲ್ಲಿ ಫೋರ್ ವೀಲರ್ ನಿಲ್ಲಿಸ್ಬೇಕು, ಅದನ್ನು ಕರೆಕ್ಟಾಗಿ ನಾವು ಇದು ಮಾಡಿದಾಗ ಖಂಡಿತ ಅದಕ್ಕೆ ಸಾಧ್ಯ ಆಗುತ್ತೆ. ನೋಡೋಣ, ಈಗ ಕೆಲವು ನಾನು ಎಲ್ಲ ಹೆಚ್ಚು ಹೇಳೋಕ್ಕಾಗೋದಿಲ್ಲ. ಈ ಕೆಲವು ವಿಚಾರ ಕೆಲವೆಲ್ಲ ಬದಲಾವಣೆಗಳು ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಆವಾಗ ಅದಕ್ಕೆ ಒಂದು ಸರಿಯಾದ ರೀತಿ ವಾಹನ ನಿಲುಗಡೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ನಗರ ಭಾಗದಲ್ಲಿ ಎಲ್ಲಾದರೂ
ತಾಲೂಕಿನಲ್ಲಿ ಪ್ರಾರಂಭ ಮಾಡುವಂಥ ಕೆಲಸ ಕೈ ಹಾಕಿದ್ದೀವಿ. ನಮ್ಮ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ ಮತ್ತು ಸಂಶೆಟ್ಟಹಳ್ಳಿ ಈ ಭಾಗದ ಜನ, ಬಡ ಜನತೆ ಹೆಚ್ಚಿರುವಂಥ ಭಾಗದಲ್ಲಿ ನಮ್ಮ ಕ್ಲಿನಿಕ್ ತೆರೆಯುವಂಥದ್ದಕ್ಕೆ ಈಗ ಸ್ಥಳ ನೋಡ್ತಾ ಇದ್ದೀವಿ. ಆದಷ್ಟು ಬೇಗ ಈಗ ಒಂದು ಜಾಗ ನೋಡಿದ್ವಿ, ಸ್ವಲ್ಪ ಚಿಕ್ಕದಾಯಿತು ಅಂತೇಳಿ ಅದನ್ನು ಇದು ಮಾಡಲಿಲ್ಲ. ಈಗ ಇನ್ನೊಂದು ಜಾಗ ನೋಡ್ತಾ ಇದ್ದೀವಿ. ಜಾಗ ಸಿಕ್ಕಿದ ತಕ್ಷಣ ಅದರ ಪ್ರಕ್ರಿಯೆಗಳು ಮಾಡ್ತೀವಿ. ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ. ಅದೊಂದು ನಮ್ಮ ಕ್ಲಿನಿಕನ್ನು ನಾವು ಆ ಭಾಗದಲ್ಲಿ ಟಿಪ್ಪು ನಗರ, ಚೌಡರೆಡ್ಡಿಪಾಳ್ಯ, ಸಂಶೆಟ್ಟಹಳ್ಳಿ ಆ ಭಾಗದ ಜನರಿಗೆ ವಿಶೇಷವಾಗಿ ಅವರಿಗೆ ಅನುಕೂಲ ಆಗಿರ್ತಕ್ಕಂಥ, ಅವರಿಗೆ ಹತ್ತಿರ ಇರ್ತಕ್ಕಂಥ ಮಾಡ್ತೀವಿ.